ಮತ ಕಿ ಕಾಂಗ್ರೆಸ್ ಪಾರ್ಟಿ ಕಿ ಇವತ್ತು ನಮ್ಮ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಇಲ್ಲಿ ಬಂದಿದ್ದೇವೆ ಈ ಕಾಂಗ್ರೆಸ್ ಪಕ್ಷದ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಈ ಗ್ರಾಮದ ಈ ಗ್ರಾಮದ ಹಿರಿಯರಾದಂತ ನಮ್ಮ ಕೃಷ್ಣನ್ ಕೃಷ್ಣಣ್ಣವರು ಮಾಜಿ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೂರು ಅವಣಿ ಜಿಲ್ಲಾ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತ್ ನಮ್ಮ ಕೃಷ್ಣವರು ಹಾಗೆ ಇಲ್ಲಿ ಎರಡು ಸಾವಿರದ ಇಪ್ಪತ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತು ಇವತ್ತು ನಿಮಗೋಸ್ಕರ ಸೇವೆ ಮಾಡ್ತಾ ಇರುವಂತ ನಮ್ಮ ಆದಿನಾರಾಯಣ ಅವರು ಹಾಗೆ ಇವತ್ತು ನಾವು ಮುಖ್ಯವಾಗಿ ಬಂದಿರುವಂತದ್ದು ನಮ್ಮ ಕೋಲಾರ ಲೋಕಸಭೆಯ ಪಾರ್ಲಿಮೆಂಟ್ ಅಭ್ಯರ್ಥಿ ಅಂದ್ರೆ ಕೋಲಾರ ಎಂ ಪಿ ಎಲೆಕ್ಷನ್ ಅಲ್ಲಿ ನಿಂತಿರುವಂತಹ ಕ್ಯಾಂಡಿಡೇಟ್ ಹೆಸರು ಕೆ ವಿ ಗೌತಮ್ ಕೆ ವಿ ಗೌತಮ್ ಅಂತ ಅವರು ಬಂದಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ನಮಿಸ್ತೀನಿ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಅವರಿಗೆ ನಿಮ್ಮ ಮಗನಾಗಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಇವತ್ತು ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ ಅವರು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅವರು ಬಂದಿದ್ದಾರೆ ಹಾಗೆ ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶಕ ನಮ್ಮ ಆಲಂಗ್ರು ಶಿವಣ್ಣವರು ನಮ್ಮ ನನ್ನ ಆತ್ಮೀಯ ಆದಂತ ರಾಜ್ಕುಮಾರ್ ಗೌಡ ಅವರು ಹಾಗೆ ನಮ್ಮ ಯಾವುದೇ ಒಂದು ಕಷ್ಟ ಸುಖ ಏನೇ ಇದ್ರು ಹಂಚಿಕೊಳ್ಳುವಂತದ್ದು ಯಾರಾದ್ರೂ ಒಬ್ಬರು ಒಂದು ಮನುಷ್ಯರ್ ಅದು ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ ಆ ರೀತಿ ಹಂಚಿಕೊಳ್ಳುವ ಮುನಾಂಜಣ್ಣ ಅವರು ಮುನಾಂಜಣ್ಣ ಅವ್ರು ಯಾವಾಗಲೂ ನಾವೆಲ್ಲ ಕಷ್ಟ ಸುಖ ಹಂಚ್ಕೊಳ್ತೀವಿ ಆದ್ರೆ ಮುನಾಂಜನಿ ಹೇಗೆ ಅಂದ್ರೆ ಅವರು ತಂದೆ ಸಮಾನ ನನಗೆ ಮುನಾಂಜಣ್ಣ ಅಷ್ಟೊಂದು ಅಡ್ವೈಸ್ ಅಷ್ಟೊಂದು ಇದು ಮಾಡ್ತಾರೆ ನನಗೆ ಅದರಿಂದ ನಾನು ತುಂಬಾ ಖುಷಿ ನಾನು ಯಾಕಂದ್ರೆ ಅವ್ರ ಎದುರುಗಡೆ ಹೇಳೋದಂತಂದ್ರೆ ಪಬ್ಲಿಕ್ ಅಲ್ಲಿ ಹೇಳುವಂತದ್ದು ನಿಜ ಇರ್ತದೆ ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲ್ಕನ್ ಅವರು ಹಾಗೆ ನಮ್ಮ ಅಮಾನಣ್ಣ ಅವರು ಅಮಾನಣ್ಣ ಅಂದ್ರೆ ಕಾಂಗ್ರೆಸ್ ಅಮಾನನವರು ಹಾಗೆ ಇಲ್ಲಿಂದ ರಮಣನ್ ಅವರು ಅಮಾನನ್ ಅವರು ಹಾಗೆ ನಮ್ಮ ಕೌನ್ಸಿಲರ್ ಜಬಿ ಮುಖ್ಯವಾಗಿ ಹಾವಣಿ ಸಂಬಂಧಪಟ್ಟಂಗೆ ನಮ್ಮ ರವಿ ಅವರು ನವೀನ್ ಅವರು ಹಾಗೆ ಎಲ್ಲ ನಮ್ಮ ಹಾವಣಿ ಪಂಚಾಯಿತಿ ಮುಖಂಡರು ಎಲ್ಲರೂ ಇದೀರಾ ನೀವೆಲ್ಲರೂ ನನ್ನ ಎಲ್ಲರಿಗೂ ಧನ್ಯವಾದ ಅಮ್ಮರು ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಮಾಜಿ ಎಲ್ಲ ಇನ್ನು ಹಾಲಿ ಅಲ್ಲ ಇನ್ನು ಒಬಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ಲೀಲಮ್ನವರು ನಮ್ಮ ಈ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ನಮ್ಮ ಸಿಪಿಎಂ ಗೋಪಾಲಣ್ಣ ರಾಜಣ್ಣ ಅಮರು ಕೌನ್ಸಿಲರ್ ಎಲ್ಲ ಇದ್ದಾರೆ ಎಲ್ಲರಿಗೂ ನಾನು ಇವತ್ತು ಒಂದು ವರ್ಷ ಆಯ್ತು ಚುನಾವಣೆಯಾಗಿ ಅಸೆಂಬ್ಲಿ ಚುನಾವಣೆ ಒಂದು ವರ್ಷದಿಂದ ನಾನೇನು ಹೆಚ್ಚಿಗೆ ಮುಲ್ಬಾಗಲೇನು ಬಂದಿಲ್ಲ ಮುಲ್ಬಾಗಲಲ್ಲಿ ಎಲ್ಲಿ ಕಾಣಿಸ್ಕೊಂಡಿಲ್ಲ ಅವನಿ ಜಾತ್ರೆಗೆ ಬಂದು ಅದೇ ಅವನಿ ಜಾತ್ರೆಗೆ ಬಂದು ಅವನಿ ಜಾತ್ರೆ ದೇವರ ದರ್ಶನ ಯಾಕಂದ್ರೆ ಇಪ್ಪತ್ತು ವರ್ಷಗಳಿಂದ ನಾವು ಬರ್ತಾ ಇರೋ ನಾವು ಅದನ್ನ ಬಿಡಬಾರದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಅವನಿ ತೇರಗ್ ಬಂದ್ವಿ ತೇರಲ್ಲಿ ದೇವರ ನಶೀರ್ವಾದವನ್ನು ಪಡೆದು ಹೋದ್ವಿ ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಆಯ್ತು ಇವತ್ತು ನಾನು ಮುಲ್ಬಾಗಲಲ್ಲಿ ಎರಡ್ ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೂ ಚುನಾವಣೆ ಸ್ಟಾರ್ಟ್ ಆಗುವವರೆಗೂ ಈ ದೇಶದಲ್ಲಿ ಈ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂತ ಒಳ್ಳೆ ಕೆಲಸಗಳನ್ನ ಮುಲ್ಬಾಗ ತಾಲೂಕಲ್ಲಿ ನಾನು ಮಾಡಿದ್ದೇನೆ ನೀವು ಅನ್ಕೋಬಹುದು ಏನು ಅನ್ನೋದನ್ನ ನೀವೇ ನೋಡಿ ನಾನಿದ್ದಾಗ ಹಾಸ್ಪಿಟಲ್ಸ್ ಹೆಂಗಿತ್ತು ಜನಗಳು ಕಷ್ಟ ಸುಗೋಗಿತ್ತು ಊರಲ್ಲಿ ದೇವಸ್ಥಾನಗಳು ಹೆಂಗ್ ನಡೀತಾ ಇತ್ತು ದೇವರುಗಳ ಜಾತ್ರೆಗಳು ಹೆಂಗ್ ನಡೀತಾ ಇತ್ತು ದೇವರ ಉತ್ಸವಗಳು ಎಲ್ಲಿ ನಡೀತಾ ಇತ್ತು ನನ್ನ ಎಷ್ಟು ಜನ ಹಾಸ್ಪಿಟಲ್ಸ್ ಎಷ್ಟು ಜನ ವಿದ್ಯಾಭ್ಯಾಸ ಎಷ್ಟು ಜನ ಇಂಜಿನಿಯರ್ಸ್ ಎಷ್ಟು ಜನ ಡಾಕ್ಟರ್ಸು ಎಷ್ಟು ಜನ ಐ ಎ ಎಸ್ ಐ ಪಿ ಎಸ್ ಓದೋರಿಗೆ ಸಹಾಯ ಮಾಡಿರೋದು ಅನೇಕ ಜನಗಳಿಗೆಲ್ಲ ನಾವು ಈ ಕಾರ್ಯಗಳಿಂದ ಮಾಡ್ಕೊಂಡು ಬಂದಿದ್ದೀವಿ ಆದ್ರೆ ಈ ಒಂದು ವರ್ಷದಿಂದ ನಾನು ಮಾಡಿಲ್ಲ ಸ್ವಲ್ಪ ದುಃಖ ಆಯ್ತು ನಾನು ಏನ್ ಅನ್ಕೊಂಡಿದ್ದೆ ಎಲ್ಲಾದ್ರೂ ಹೇಳ್ಕೊಳೋದೇನ ಮುಲ್ಬಾಗ ತಾಲೂಕಿನ ಜನ ಯಾವುದೇ ಕಾರಣಕ್ಕೆ ನನ್ನನ್ನ ಬಿಟ್ಕೊಡೋದಿಲ್ಲ ನಾನು ಊರಲ್ಲಿ ಬೇರೆ ಇಲ್ಲ ಹಾಕೋ ಅಂತ ನಮ್ಮ ಅವರು ಮುಲ್ಬಾಗಲಲ್ಲಿ ಇರ್ತಕ್ಕಂಥವ್ರು ಅವ್ರು ನನಗೆ ಮೋಸ ಮಾಡಲ್ಲ ಅಂತ ಕೆಲವು ಕಾರಣಾಂತರಗಳಿಂದ ಆದಿನಾರಾಯಣ ಅವರು ಹೆಚ್ಚು ಕಮ್ಮಿನಲ್ಲಿ ಆಗಿತ್ತು ದಯವಿಟ್ಟು ಈ ಪತ್ತೂರು ಮಂಜು ಮಾಡಿರೋದು ಸೇವೆ ನಿಮಗೆ ತಲುಪಿದೆ ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನ ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ ಕಾಂಗ್ರೆಸ್ ಪಾರ್ಟಿ ಉಳಿಸ್ ಚುನಾವಣೆ ಮೇಲೆ ಬಂದಾಗ ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ ಗಳನ್ನು ಕೊಟ್ಟಿವಿ ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು ಆದಿನಾರಾಯಣ ಕೊಟ್ಟು ಮನೆ ಮನೆಗೂ ಕೊಟ್ಟು ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಲ್ಲಿ ಐದು ಗ್ಯಾರಂಟಿನಲ್ಲಿ ಎಲ್ಲಾದ್ರೂ ತಪ್ಪಾಗಿದ್ಯಾ ಏನಮ್ಮ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀವಿ ಮನೆ ಯಜಮಾನ ಮನೆಯಲ್ಲಿ ಇಬ್ಬರು ಮೂರು ಜನನು ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ತಾನೆ ಬರ್ಲಿ ಬಿಡು ಅಂತ ನಾವು ಸುಮ್ನೆ ಇದೀವಿ ಮನೆ ಯಜಮಾನ ಬಗ್ಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀನಿ ಕೊಟ್ಟೀನಿವಾ ಕೊಟ್ಟಿದಿರ ಇಲ್ವಾ ಎಲ್ರೇ ಆ ನೋಡಿ ಎಲ್ಲ ಆಮೇಲೆ ಎರಡ್ ಸಾವಿರ ರೂಪಾಯಿ ಬಿಟ್ಟು ಬಸ್ ಫ್ರೀ ಅಂತ ಹೇಳಿದೀವಿ ಫ್ರೀ ಹೋಗ್ತಾ ಇದ್ರ ಹೆಣ್ಮಕ್ಳು ಬಸ್ ಹೋಗ್ತಾ ಇದೀರಾ ಆಮೇಲೆ ನೀವು ಅಕ್ಕಿ ಐದು ಕೆಜಿ ಅಂದ್ರೆ ರಾಗಿ ಕೊಡ್ಬೋದು ಅದು ಒಂದ್ ಕೆಜಿ ಗೋಧಿ ಎರಡು ಕೆಜಿ ರಾಗಿ ಎರಡು ಕೆಜಿ ಅಕ್ಕಿ ಹಿಂಗು ಕೊಡ್ಬೋದು ಐದ್ ಕೆಜಿ ಒಟ್ಟಾಗೆ ಐದು ಕೆಜಿ ಜೊತೆಗೆ ಐದು ಕೆಜಿ ಅಕ್ಕಿ ನಿಮ್ಗೆ ಕಾಸು ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಕಾಸು ಸಿಗ್ತಾ ಇದೆ ಅದು ಬಿಟ್ಟು ಯುವನಿಧಿ ಅಂತ ಮಾಡಿದ್ವಿ ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ ಗೋಧಿ ಉದ್ಯೋಗ ಸಿಗ್ತಾ ಇದ್ರೆ ಅವರಿಗೆ ಯುವ ಅಂತ ಅವ್ರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರ್ ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ವಿ ಯಾರು ಅಪ್ಲೈ ಮಾಡಿದಾರೆ ಅವ್ರಿಗೂ ಅದು ಸಿಕ್ಕಿದೆ ಆಮೇಲೆ ಕರೆಂಟ್ ಫ್ರೀ ನೈಂಟಿ ಫೈವ್ ಪರ್ಸೆಂಟ್ ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀವ ಬಿಲ್ ಬರ್ತಾ ಇದೆ ಕರೆಕ್ಟಾ ಇಲ್ಲಮ್ಮ ಬರ್ತಾ ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು ಬರ್ತಾ ಇದೆಯಾ ಓಕೆ ನೀವು ಕರೆಂಟ್ ಬಿಲ್ ಐದು ಗ್ಯಾರಂಟಿಗಳ ಹೇಳಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ ಬರುವುದಕ್ಕೆ ನೀವೆಲ್ಲ ಓಟ್ ಹಾಕ್ಬೇಕು ಅಲ್ಲಿ ಐದು ಗ್ಯಾರಂಟಿಗಳನ್ನ ನಿಮಗೆ ಕೊಟ್ಟಿದ್ದೀವಿ ನಾವು ಆ ಐದು ಗ್ಯಾರಂಟಿಗಳು ಯಾವ್ದು ಅಂದ್ರೆ ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು ರೈತರಿಗೆ ಸಾಲ ಮನ್ನಾ ಮಾಡೋದು ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಅದು ಕಾಂಗ್ರೆಸ್ ಪಕ್ಷ ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ ಮೇಲೆ ಯಾರು ಸಾಲ ಮನ್ನಾ ಮಾಡಿಲ್ಲ ಯಾರು ಸಾಲ ಮನ್ನಾ ಮಾಡಿಲ್ಲ ಬೇರೆ ಮಾಡೋದು ಇಲ್ಲ ಆಮೇಲೆ ಎಲ್ಲ ಹೇಳ್ತಾ ಇದ್ರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯಕ್ಕೆ ಕ್ಯಾಂಡಿಡೇಟ್ ಆಗಿರುವಂತವರು ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ ಹೌದಪ್ಪ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿದ್ದಾರೆ ನಿಜ ತಪ್ಪೇನಿಲ್ಲ ಕಾಲು ಸುಳ್ಯಾಲ ಕಾಲು ತರಪ್ಪ ಇದ್ದಾರೆ ಅವರನ್ನ ಕುಮಾರಣ್ಣ ಅವ್ರೆಲ್ಲಪ್ಪ ಹುಟ್ಟಿರೋದು ಎಲ್ಲ ಕಾಂಗ್ರೆಸ್ ಎಂ ಎಲ್ ಎ ನಿಲ್ಲೋದು ರಾಮನಗರ ಆಮೇಲೆ ಪಾರ್ಲಿಮೆಂಟ್ ಗೆ ಚಿಕ್ಕಬಳ್ಳಾಪುರ ಹೋದ್ರು ಅಲ್ಲ ಸೋತ್ರ ಈಗ ಮಂಡ್ಯ ಇನ್ನು ನಾಳೆ ನಾಳಿದ್ರೆ ಪಾಕಿಸ್ತಾನ ಹೋಗ್ತಾರೆ ಎಲೆಕ್ಷನ್ ಇಲ್ಲ ಅಂತ ಅವರು ಹಂಗೆ ಅವರು ಅವ್ರೇನೋ ಹೋಗಬಹುದು ಇವ್ರು ಹೋಗಬಾರ್ದು ಕರೆಕ್ಟ್ ಇದೇ ನ್ಯಾಯನ ಇದು ಇವಾಗ ಎಕ್ಸಾಂಪಲ್ ಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಇರೋರು ಅವ್ರದ್ದು ಯಾವ್ರು ಅವ್ರು ನಿಂತಿರೋದಲ್ಲಿ ಉತ್ತರ ಪ್ರದೇಶ ಅದಕ್ಕೂ ಇದಕ್ಕೆ ಸಂಬಂಧ ಇದೆ ಹೋದ್ರೆ ಜಿಲ್ಲೆ ಬಿಟ್ಟು ಜಿಲ್ಲೆ ಏನಾದ್ರೂ ಓಕೆ ಎರಡು ಮೂರು ಸ್ಟೇಟ್ ದಾಟಿ ಆ ಕಡೆ ಹೋಗಿರೋದ್ರೆ ಬರಬಹುದು ಅದನ್ನ ಮಾತಾಡಬಹುದು ಜೆಡಿಎಸ್ ಈ ಒಂದು ಪದ್ಧತಿಯನ್ನ ತೋರಿಸ್ಕೊಟ್ಟಿದ್ದೆ ಅವರೇ ಚಿಂತಾಮಣೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ನಿಂತರು ಗಲ್ಲಿ ನಾವೇನು ಬೇಡ ಅನ್ನೋದಿಲ್ಲ ಅವ್ರ ಯಾವ ಬೆಂಗಳೂರು ನಮ್ಮ ಮಾರ್ಗದಲ್ಲಿ ಕುಂಗಳ್ಳಿ ಅವರು ಅವರು ಅಲ್ಲಿ ನಿಲ್ಬಹುದು ಯಾರು ದಾರಿ ತೋರಿಸಿರೋದು ಜೆಡಿಎಸ್ ಮಾಲೂರಲ್ಲಿ ಕೋಡಲ್ಲಿ ಮಂಜುನಾಥ್ ಹೋಗಿ ಬಿಜೆಪಿಯಲ್ಲಿ ಇದ್ರು ಅವ್ರು ಯಾರು ದಾರಿ ತೋರಿಸಿದ್ರು ಆನೆಕಲ್ಲು ಕರೆಕ್ಟಾ ಇಲ್ವಾ ಆನೆಕಲ್ಲಿಂದ ಬಂದ್ರು ಅದೇ ತರ ಎಲ್ಲಾ ಜಾಗದಲ್ಲೂ ಇದೇ ತರ ಆಗ್ತಾ ಇದೆ ಅದರಿಂದ ಇವಾಗ ಸಮೃದ್ಧಿ ಮಂಜು ನಾವ್ ಇಬ್ಬರು ಸಮೃದ್ಧಿ ಮಂಜು ನಾನೇ ಜಿಲ್ಲೆಯವರು ಸಮೃದ್ಧಿ ಮಂಜು ಮುಳಬಾಗಲಲ್ಲಿ ನಿಂತಿದ್ದಾರೆ ನಾನು ಕೋಲಾರದಲ್ಲಿ ನಿಂತಿದ್ವಿ ಇದ್ರ ಮುಂಚೆನು ಹೇಳಿದೀನಿ ಕೂಡ ನಾನು ಅವ್ರಿಗೆ ಏನ್ ಸಂಬಂಧ ಅಂದ್ರೆ ನನಗೇನ್ ಸಂಬಂಧಿ ಇದು ಡಿಫರೆನ್ಸ್ ಆಗಿದೆ ಅಂತ ಹೇಳಿದ್ವಿ ಅದು ಇವರ ಜಿಲ್ಲೆಯಿಂದ ಆಶಯಿಂದ ಬಂದವರು ರೀತಿಯಲ್ಲಿ ಆ ರೀತಿಯಲ್ಲಿ ಇವತ್ತು ಬೇಕು ನಿಲ್ಬಹುದು ಆದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾಸ ತಂದು ಕೊಟ್ಟಿರುವಂತ ಪಕ್ಷ ಈ ದೇಶದ ಒಂದನ್ನ ಹೇಳ್ತೀನಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನೀವು ಅರ್ಥ ಮಾಡ್ಕೋಬೇಕೇನೋ ನಮ್ಮ ಹೆಣ್ಮಕ್ಳು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಚೆನ್ನಾಗ್ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಫ್ರಿಜ್ ಇಲ್ದೆ ನೀವು ಬದುಕಬಹುದು ಕರೆಂಟ್ ಇಲ್ಲದೆ ಬದುಕಬಹುದು ಗಾಡಿ ಇಲ್ಲದೆ ಬದುಕಬಹುದು ಟೂ ವೀಲರ್ ಗಾಡಿ ಇಲ್ಲದೆ ಬದುಕಬಹುದು ಕಾರ್ ಇಲ್ದೇ ಬದುಕೋದು ನಿಮ್ ಮನೆಗೆ ಯಾವುದೇ ಒಂದು ಏನೇ ಮನೆಗಿಲ್ದೇ ಇದ್ರು ನೀವು ಬದುಕೋದು ಆದರೆ ಈ ದೇಶದ ರೈತ ಇಲ್ಲ ಅಂದ್ರೆ ನೀವ್ ಸಾಧ್ಯನೇ கைக்கு ஓட்ட நீங்க காங்கிரஸ் பட்சக்கு ஓட்டும் பரிந்து ஏனா பெங்களுக்கோட நாயின் அவன்களுக்கு அது நம்ம குறித்தேவா மக்கள் கொடுக்க ரத்த கொடுக்கல அவன சாஃப்ட்வேர் கம்மி அவன் நாய் மயில் சட்டி நாய் இட் ரோட் நம்ம ரத்திய எத்தனை ಹೆಣ್ಮಕ್ಳು ಕೊಡಲ್ಲ ಅಂತ ಹೇಳ್ತಾರೆ ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ ಬಿಜೆಪಿ ಸರ್ಕಾರದವರು ಆ ಪರಿಸ್ಥಿತಿ ಚೇಂಜ್ ಮಾಡಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಹಾಕ್ಬೇಕು ನನಗೊಂದಿದೆ ಮುಳಭಾಗಲ ತಾಲೂಕು ಜನ ಯಾವತ್ತು ನಮ್ಮನ್ನು ಮೋಸ ಮಾಡೋದಿಲ್ಲ ನಮ್ಮ ಲೀಡರ್ಸ್ ಯಾರು ಮೋಸ ಮಾಡೋದಿಲ್ಲ ಮನೆ ಮನೆಗೂ ನಮ್ಮ ಪಾಂಪ್ಲೆಟ್ ಕೊಟ್ಟು ನಮ್ಮ ಸರ್ಕಾರದ ಐದು ಸಾಧನೆಗಳನ್ನ ಮನೆ ಬಾಗಿಲಿಗೆ ತಲುಪಿಸಿದಿವೆ ನಿಮಗೆ ಈಗಲೂ ನಾವು ನಿಯತ್ತ ಇರ್ತೀವಿ ಇನ್ನ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನ ಐದು ಸಾಧನೆಗಳನ್ನ ಕೊಟ್ಟಿದ್ದೀವಿ ಗ್ಯಾರಂಟಿಗಳನ್ನ ಅದನ್ನು ನಿಮ್ಮ ಮನೆಯ ಬಾಗಿಲು ತಲುಪಿಸ್ತೀವಿ ಅಂತ ನಾನು ಹೇಳ್ತಾ ಇವತ್ತು ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೇವೆ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನೀವು ಎರಡವರೆ ಮೂರವರು ಈ ಪಿಸ್ತಲ್ ನಿಂತ್ಕೊಂಡಿರ್ಬೋದು ನಿಮ್ಮ ಕೋಸ್ಕರ ಇಪ್ಪತ್ತು ವರ್ಷಗಳಿಂದ ಈ ಪಿಸ್ತಲಿನೇ ಸುತ್ತಾಡ್ತಾ ಇದೀವಿ ಬೆಳಗ್ಗೆಯಿಂದ ಸಾಧ್ಯ ಸಾಯಂಕಾಲ ನಾವು ಯಾವಾಗ ನಮ್ಮನೆ ಕೋಸ್ಕರ ಸುತ್ತಾಡಿದೀವ ನಾವೇನಾದ್ರೂ ಆಸ್ತಿ ಎತ್ಕೊಂಡೋಗ ಸುತ್ತಾಡಿದೀವ ಇಲ್ಲ ಯಾರ ಮನೆ ಹತ್ರ ಬಂದ್ ಏನೋ ತೊಗೊಂಡೋಗಿದ್ವಾ ಇಲ್ಲ ಹತ್ರ ಬಂದು ಹತ್ತು ರೂಪಾಯಿ ಸಾಲ ಕೊಡ್ರಿ ಅಂತ ಕೇಳಿದೀವ ಬಂದಾಗ ನಿಮ್ ಮನೇಲಿ ಊಟ ಇಟ್ಟಿರ್ಬೋದು ನಿಮ್ ಮನೇಲಿ ಟೀ ಕೊಟ್ಟಿರ್ಬೋದು ನಿಮ್ ಮನೇಲಿ ಕಾಫಿ ಕೊಟ್ಟು ನಿಮ್ ಮನೇಲಿ ಕುಡಿಯೋ ಮೇಲ್ ಕೊಟ್ಟಿರ್ಬೋದು ಅಷ್ಟೇ ನಮಗೆ ಆದ್ರೆ ನಿಮ್ಮ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ನಿಮ್ಮ ಹತ್ರ ಏನು ತಗೊಂಡೋಗಕ್ ಬಂದಿಲ್ಲ ನಾವು ಆದ್ರೆ ನಿಮ್ಮ ಹತ್ರ ಒಂದೇ ಒಂದು ನಿಮ್ಮ ಅಮೂಲ್ಯವಾದ ಮತನ್ನ ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ಅದನ್ನ ನಾವು ತಗೊಂಡೋಗಿ ನಿಮ್ ಸೇವೆ ಮಾಡ್ತೀವಿ ಅನ್ನೋದು ಮಾತ್ರ ನಾವು ನಿಮ್ ಮನೆಯಾಗ ಬಂದಿದ್ದೇವೆ ಮಾತ್ರ ಏನಕ್ಕೂ ನಾವ್ ಯಾವತ್ತೂ ಬಂದಿಲ್ಲ ನಿಮ್ಮ ಹತ್ರ ಈ ರೀತಿಯಲ್ಲಿ ಇವತ್ತು ಮನೆ ಮನೆಗೂ ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ ಈ ಗ್ಯಾರಂಟಿ ಕಾರ್ಡ್ಸ್ ನ ಇವತ್ತು ಈಗ ಬಂದಿರುವಂತ ಗ್ಯಾರಂಟಿ ಕಾರ್ಡ್ಸ್ ಕೊಡ್ತೀವಿ ಮನೆ ಮನೆಗೂ ಕೊಡಿ ಕೊಟ್ಟು ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೂ ಓಟ್ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಎಲ್ಲರೂ ಮನೆಗೂ ತಲುಪಿದ್ರೆ ನಿಮ್ಮ ಮನೆ ತಲುಪಿದ್ರೆ ನೀವು ಓಟ್ ಹಾಕಿ ನೀವು ಯಾರ ಮನೆ ತಲುಪಿಲ್ಲ ಅಂತ ನಮ್ಮ ಹೆಣ್ಣು ಮಕ್ಕಳು ಯಾವತ್ತು ನನ್ಗೆ ಫುಲ್ ಸಪೋರ್ಟ್ ಕೊಡಬಾಗ್ಲಾ ಹೆಣ್ಮಕ್ಳು ಇವತ್ತೂ ನೀವು ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀರಾ ನೀವೆಲ್ಲ ನಮ್ಮ ಜೊತೆ ಒಂದು ನಂಬಿಕೆ ಇದೆ ಖಂಡಿತವಾಗ್ಲೂ ನಿಮ್ಗೋಸ್ಕರ ಯಾವತ್ತು ಸೇವೆ ಮಾಡಕ್ ಸಿದ್ಧವಾಗಿದ್ದೀವಿ ಇವತ್ತಿಂದ ಈ ಚುನಾವಣೆಯಿಂದ ನಾನು ನಮ್ಮ ಆದಿನಾರಾಯಣ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು ನಾವೆಲ್ಲರೂ ನಮ್ಮ ಶಿವಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವೆಲ್ಲರೂ ನಿಮ್ಮ ಜೊತೆಗಿತ್ತು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮೂರ್ ಜನ ನಾಲ್ಕು ಜನ ನಾವು ನಿಮ್ ಕೈಗಳಲ್ಲಿ ಒಬ್ಬರಿಲ್ಲ ಅಂದ್ರು ಒಬ್ಬರು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವೈಲೇಬಲ್ ಇರ್ತೀವಿ ನಿಮ್ ಕೈ ಸಿಗ್ತಿವಿ ನಿಮ್ಮ ಸೇವೆ ಮಾಡಕ್ಕೆ ಯಾವತ್ತು ಸಿದ್ಧವಾಗಿದ್ದೇವೆ ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಎಷ್ಟು ಸೀರಿಯಲ್ ನಂಬರ್ ಒಂದು ಅಸ್ತದ ಗುರುತು ಅಷ್ಟದೆ ಬರುತ್ತೆ ಈ ಕೈ ಕೈ ನೋಡ್ಬಿಡ್ರಿ ಏನೋ ಕೈ ನಮ್ಮ ಕೆರೆನಲ್ಲಿ ಇದ್ರೆ ಚೆನ್ನಾಗಿರ್ತದೆ ತಾವ್ರ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ ತೆನೆ ಗದ್ದೆ ನದ್ದೆ ಒಲೆ ಹೊಲ ಗದ್ದೆ ಗದ್ದೆ ನಲ್ಲಿ ಚೆನ್ನಾಗಿರ್ತದೆ ಆ ನಾಚೆ ತಗೊಂಡ್ ಬಂದ್ಬಿಟ್ರೆ ಒಣಗೋಗುತ್ತಾ ಇಲ್ವಾ ಅವ್ರೆ ನಾಚೆ ತಗೊಂಡ್ ಒಣಗೋಗುತ್ತಾ ಇಲ್ವಾ ಅದು ಒಣಗೋಗುತ್ತೆ ಆದ್ರೆ ಕೈ ಊಟ ಮಾಡಕ್ ಕೈಬೇಕು ನಮ್ಮ ಹೆಣ್ಮಕ್ಳು ತಲೆ ಬಾಚ ಕೈ ಬೇಕು ಉಪ್ಮ್ ಕೈ ಬೇಕು ಮೂವತ್ತು ಕೈ ಕೈಬೇಕು ವಾಲೆ ಇಟ್ಕೊಳಕ್ ಕೈ ಬೇಕು ಸೀರೆ ಕೈ ಕೈಬೇಕು ಒಲೆ ಅನ್ಸಕ್ಕೆ ಕೈ ಬೇಕು ಕರೆಕ್ಟ್ ಆಗಿಲ್ವಾ ಫ್ರಿಜ್ ಕೈ ಬೇಕು ಹುಲ್ಲುಕೋಕ್ ಕೈ ಬೇಕು ಹಸುನ್ ಕೈ ಬೇಕು ಕೈಬೇಕು ನೇಗ್ದ ಕೈ ಬೇಕು ಟ್ಯಾಕ್ಟರ್ ಓಡಿಸೋದ ಕೈ ಬೇಕು ಮರ ಹಾಕೋದಕ್ಕೆ ಕೈ ಬೇಕು ಆ ಊಟ ಮಾಡೋದಕ್ಕೆ ಕೈ ಬೇಕು ಆ ಕೈಯಿಂದ ನಾವು ತಗೋ ಬೇಡ ಅನ್ಕೊಡ್ತೀವ ಇಲ್ಲ ಸರ ಕೈ ಬೇಕಲ್ವಾ ಕೈ ಬೇಕು ಕೈ ಓಟ್ ಹಾಕಬೇಕು ಸೀರಿಯಲ್ ನಂಬರ್ ಒಂದು ಕೆ ವಿ ಗೌತಮ್ ಕೆ ವಿ ಗೌತಮ್ ಸೀರಿಯಲ್ ನಂಬರ್ ಒಂದು ನೀವು ಕೈ ಗುರುತಿದ್ರೆ ಓಟ್ ಹಾಕಿ ಗೌತಮ್ ರ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ ಪತ್ತೊಬ್ಬರು ಮಂಜು ಹಾದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ ನಮ್ಮ ಮುಳಬಾಗ ತಾಲೂಕು ಗೆಲ್ತಾ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಹಿಂದ್ ಜೈ ಕರ್ನಾಟಕ ಮಾತೆ